ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋನಲ್ಲಿ ರಕ್ಷಿತಾ ಶೆಟ್ಟಿ ಅವರು ಕೂದಲು ಬಾಚುವುದಿಲ್ಲ, ಹಲ್ಲುಜ್ಜಲ್ಲ, ಊಟಕ್ಕೆ ಸರಿಯಾಗಿ ಕೂರೋದಿಲ್ಲ ಎಂಬ ಆರೋಪ ಇದೆ. ಇತ್ತೀಚೆಗೆ ಇವರ ನಡೆ ನುಡಿ ಸರಿಯಿಲ್ಲ ಎಂದು ಹೇಳಲಾಗ್ತಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋನಲ್ಲಿ ರಕ್ಷಿತಾ ಶೆಟ್ಟಿ ಅವರು ನೆಲಕ್ಕೆ ಕೂತು ಕಾಲ್ ಚಾಚಿಕೊಂಡು ಊಟ ಮಾಡ್ತಿದ್ದಾರೆ. ಕೆಲವರು ಇದನ್ನ ದರಿದ್ರ ಎಂದರೆ ಇನ್ನು ಕೆಲವರು ಪೇನಿಲ್ಲ ಎಂದಿದ್ದಾರೆ. ಅಂದ ಹಾಗೆ ಧ್ರುವಂತ್ ಅವರು ಹಲ್ಲುಜ್ಜಲ್ಲ ಎಂದು ಹೇಳಿದ್ರು. ರಕ್ಷಿತಾ ಶೆಟ್ಟಿ ಅವರು ಅಸಂಬದ್ಧ ಮಾತನಾಡ್ತಾರೆ, ಆಟದ ವಿಚಾರ ಬಂದಾಗ ತಾರತಮ್ಯ ಮಾಡ್ತಾರೆ, ಕೂದಲು ಬಾಚಿಕೊಳ್ಳಲ್ಲ ಎಂಬ ಆರೋಪ ಇತ್ತು. ಈಗ ಸೀಕ್ರೆಟ್ ರೂಮ್ ನಲ್ಲಿ ಕಾಲು ಚಾಚಿಕೊಂಡು ಊಟಕ್ಕೆ ಕೂತಿರೋದಕ್ಕೆ ಅನೇಕರು ಬೇಸರ ಹೊರಹಾಕಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆ ಆಗಿದೆ. ಬೇರೆಯವರ ತರ ಅರ್ಧಂಬರ್ಧ ಡ್ರೆಸ್ ಹಾಕುತ್ತಿಲ್ಲ, ಹಳೆಯ ಸಂಪ್ರದಾಯದ ಪ್ರಕಾರ ಕೆಳಗಡೆ ಊಟಕ್ಕೆ ಕುಳಿತುಕೊಳ್ತಾರೆ. ಹೊರಗಿನ ಸೌಂದರ್ಯಕ್ಕಿಂತ ಒಳಗಿನ ಸೌಂದರ್ಯವನ್ನ ನೋಡಿ. ಹೀಗೆ ಹೇಳಿದ ಧ್ರುವಂತ ಫೇಸ್ ವಾಶ್ ಮಾಡ್ತಾರಾ? ಒಂದು ಹೆಣ್ಣಿನ ಪರ್ಸನಲ್ ಬಗ್ಗೆ ಮಾತನಾಡುವುದೇ ತಪ್ಪು, ಇದು ಸರಿಯಲ್ಲ. ರಕ್ಷಿತಾ ಆದ್ದರಿಂದ ವಾದ ಮಾಡ್ಲಿಲ್ಲ. ದಯವಿಟ್ಟು ಬಡ ಮಕ್ಕಳಿಗೆ ಅವಮಾನ ಮಾಡಬೇಡಿ ಎಂದಿದ್ದಾರೆ ಜನರು. ನೈಂಟಿ ಪರ್ಸೆಂಟ್ ಹೆಣ್ಣು ಮಕ್ಕಳು ಮನೆಯಲ್ಲಿ ನಿಜ ರೂಪ ಇದೆ, ಆದ್ರೆ ತಳುಕು ಬಳುಕು ಹುಡುಗಿ ನೋಡಿ ಇಷ್ಟಪಟ್ಟ ಹುಡುಗರಿಗೆ ಆಮೇಲೆ ನಿಜ ರೂಪ ನೋಡಿ ಮದುವೆ ಆದ್ಮೇಲೆ ಅಯ್ಯೋ ಇವಳನ್ನ ಇಷ್ಟಪಟ್ಟಿದ್ದ ಅನ್ಸುತ್ತೆ. ವೈದ್ಯರ ಸಲಹೆ ಅವಳಿಗೆ ಬೇಕಾಗಿದ್ದರೆ ಅಪ್ಪ ಅಮ್ಮನಿಗೆ ಮನೆ ಮಾಡ್ಕೊಡ್ತಿದ್ರಲಿಲ್ಲ. ದಯವಿಟ್ಟು ಒಂದು ಹೆಣ್ಣು ಮಗಳ ಬಗ್ಗೆ ತುಂಬಾ ತಾತ್ಸಾರದಿಂದ ಮಾತನಾಡೋದು ಬಿಟ್ಬಿಡಿ. ಮೈ ತುಂಬಾ ಬಟ್ಟೆ, ಮೇಕಪ್ ಮಾಡದೆ ತನ್ನ ಮನೆಯಲ್ಲಿ ಯಾವ ರೀತಿ ಇದ್ದಾಳೋ ಅದೇ ತರ ಸಿಂಪಲ್ ಆಗಿ ಇರೋದು ನಿಜವಾಗ್ಲೂ ತಪ್ಪು ಅನ್ನೋ ನನ್ ಮಕ್ಕಳನ್ನ ಮೊದಲು ನಿಮ್ಮನ್ನು ನಿಮ್ಮ ಹೆತ್ತ ಅಪ್ಪ ಅಮ್ಮನನ್ನು ಮಾನಸಿಕ ಆಸ್ಪತ್ರೆಗೆ ಹಾಕಿ ಎಂದಿದ್ದಾರೆ ಜನ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.